ಆಕಾಶನ ಹೇಳ್ರಿ. ಹಾ, ಬಂದೀವ್ರಿ ಈಗ. ಬೆಳಗ್ಗೆನಾ ಬೆಳಗ್ಗೆ. ಇಲ್ರಿ, ನಾ ಈಗ ಇದು ಬಂದೀವ್ರಿ, ಗ್ರಾಮದವ್ರು ಒಂದು ಮನೆ ತಗೊಂಡ್ ದೇವ್ರದ್ದು. ಅದೇ ಅಣ್ಣ ಅಂತ ಅಣ್ಣ. ತಡಿ, ಪೂರ್ತಿ ಎಲ್ಲರೂ ಕವರ್ ಮಾಡ. ಏ ಅಣ್ಣ, ನಮ್ಮ ಅಣ್ಣ ಇಲ್ಲಿ. ಕಡಿಮೆ ಬೇಡ.
ಸರ್, ಧಾರವಾಡ ಧಾರವಾಡ ತಾಲೂಕು ಕ್ಯಾರಕೊಪ್ಪ ಗ್ರಾಮದಾಗ ರೀ ದ್ಯಾಮವ್ವ ದುರ್ಗವ್ವ ಜಾತ್ರಾ ಮಹೋತ್ಸವವನ್ನು ಆಚರಿಸಾತೀವಿ ರೀ. ಇದು ನಾವು ಗುಡಿ ಕ ಹೊಸ ಗುಡಿ ಕಟ್ಟಿ ಆ ಬಳಿಕ ಪ್ರ ಪ್ರತಿಯೊಂದು ಮನೆಯಿಂದ ರೀ ಎಲ್ಲರೂ ಎಲ್ಲರೂ ಜಾತ್ರೆಗೆ ರೀ, ಜಾತ್ರೆಗೆ ಎಲ್ಲ ಮಂದಿ ಕರೆಸಿ, ಅವ್ರ ರಿಲೇಷನ್ ಎಲ್ಲ ಕರೆಸಿ ರೀ ಒಂಬತ್ತು ದಿನಗಳ ಜಾತ್ರೆ ನಡ್ಸಾತೀವಿ ರೀ. ಪ್ರತಿಯೊಂದು ದಿನಾನೂ ಊಟದ ಕಾರ್ಯಕ್ರಮ ಇರ್ತೈತೆ ರೀ. ಆ ಬಳಿಕ ಡೈಲಿ ಒಂದೊಂದು ಪ್ರೋಗ್ರಾಮ್ ರಾತ್ರಿ ಹಮ್ಮಿಕೊಂಡೀವಿ ರೀ ನಾವು. ಡೈಲಿ ಒಂಬತ್ತು ದಿನಗಳು ಒಂದೊಂದು ಪ್ರ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದ್ದೇವೆ ರೀ. ಅದೇ ರೀತಿ ಎಲ್ಲರೂ ಹಿಂದೂ ಮುಸ್ಲಿಮ್ ಅಂತ ಎಲ್ಲರೂ ನಮ್ಮ ಕೂಡ ಸಾಥ್ ಮಾಡಿ ಸಾಥ್ ಕೊಟ್ಟು ಈ ಜಾತ್ರೆಯನ್ನು ನಡೆಸ್ಕೊಡ್ತಾ ಇದ್ದಾರೆ.
ನಾಲ್ಕು ದಿವ್ಸ ಹೊನ್ನಾಟ ಇರ್ತೈತೆ ಸರ್. ನಾಲ್ಕು ದಿವ್ಸ ಹೊನ್ನಾಟ ಮುಗೀತಂದ್ರೆ ಐದು ಐದನೇ ದಿವ್ಸಕ್ಕೆ ಮತ್ತೆ ಉಡಿ ತುಂಬೋ ಕಾರ್ಯಕ್ರಮ ಚಾಲೂ ಮಾಡ್ತೇವೆ ರೀ. ಎಲ್ಲರೂ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಒಟ್ಟಾಗಿ ಎಲ್ಲರೂ ಕೂಡಿ ಜಾತ್ರೆ ಮಾಡತ್ತೇವೆ ರೀ. ಡೈಲಿ ಪ್ರಸಾದ ಇರ್ತೈತೆ ರೀ. ಮನೆಯೊಳಗೆ ಯಾರು ಒಲಿ ಹೊತ್ಸಂಗಿಲ್ಲ. ಡೈಲಿ ಬೆಳಗ್ಗಿಂತ ರಾತ್ರಿ ಮಟ್ಟ ಊಟ ನಾಷ್ಟ ಎಲ್ಲ ಅಲ್ಲೇ ಇರ್ತೈತಿ ಪ್ರಸಾದ. ಜಾತ್ರೆ ವಿಜೃಂಭಣೆಯಿಂದ ನಡೆಯತೈತೆ ರೀ.
ಎಲ್ಲ ಭಂಡಾರದೆಲ್ಲ ಜೋರ.
ಎಲ್ಲ ಭಂಡಾರದ್ದು ಹೊನ್ನಾಟ ಎಲ್ಲ ಫುಲ್ ನಡ್ದೈತೆ ರೀ. ಎಲ್ಲ ಚಂದ ನಡ್ದೈತೆ, ಚಲೋ ನಡ್ದೈತೆ ಸರ್.
ಅಲ್ಲಿ ಮತ್ತೆ ಬರಗಾಲ ಇದ್ದಾಗೂ ಜಾತ್ರೆ ಮಾಡತ್ತಿರಲ್ಲ.
ಬರಗಾಲ ಇದ್ದಾಗೂ ಎಲ್ಲರೂ ಕೂಡಿ ಹಠ ಮಾಡಿ ಇದನ್ನ ಮಾಡಿ ಮಾಡಬೇಕಂತೇಳಿ ಕ್ಯಾಸ ಎಲ್ಲರೂ ಕೂಡಿ ಮಾಡತ್ತೀವಿ ಸರ್.